ಭಾಷಣ ವಿರೋಧಿ ಬಿಲ್ ವಿಚಾರ ಇದೆಯಲ್ಲ, ಭಾರಿ ಚರ್ಚೆ ಆಗ್ತಾ ಇದೆ. ಬಿಜೆಪಿ ಇದನ್ನ ಖಂಡಾತುಂಡವಾಗಿ ನಮ್ಮನ್ನ ಹೆಣೆಯುವಂತ ಪ್ರಯತ್ನ ಅನ್ನೋದನ್ನ ಹೇಳ್ತಾ ಇದೆ. ತುಮಕೂರಿನ ಡಿಸಿ ಕಚೇರಿ ಮುಂಭಾಗವೂ ಕೂಡ ಬಿಜೆಪಿ ಇವತ್ತು ಪ್ರತಿಭಟನೆಯನ್ನ ಮಾಡಿದೆ. ಈ ಕುರಿತಾಗಿ ಒಂದು ಲೈವ್ ವರದಿಯೊಂದಿಗೆ ನಮ್ಮ ಪ್ರತಿನಿಧಿ ಈ ಸ್ಟೋರಿ ನೋಡಿ.
ರಾಜ್ಯದಲ್ಲಿ ದ್ವೇಷ ಭಾಷಣ ಮಸೂದೆಯನ್ನ ಜಾರಿ ತರಬೇಕು ಅಂತ ಹೇಳಿ ಈಗ ರಾಜ್ಯ ಸರ್ಕಾರ ಮುಂದಾಗಿರ್ತಕ್ಕಂಥದ್ದು. ಇದನ್ನ ವಿರೋಧಿಸಿ ಇವತ್ತು ತುಮಕೂರಿನಲ್ಲಿ ತುಮಕೂರು ಜಿಲ್ಲಾ ಬಿಜೆಪಿ ವತಿಯಿಂದ ಪ್ರತಿಭಟನೆ ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ತುಮಕೂರಿನ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ಕೂಡ ಮಾಡ್ತಾ ಇರುವಂತದ್ದು ದೃಶ್ಯಗಳು ಗಮನಿಸಬಹುದು. ತುಮಕೂರು ನಗರ ಶಾಸಕ GB ಜ್ಯೋತಿ ಗಣೇಶ್ ಮತ್ತು ತುಮಕೂರು ಗ್ರಾಮಾಂತರ ಶಾಸಕ ಸುರೇಶ್ ಗೌಡ ಹಾಗೂ ತುಮಕೂರು ಜಿಲ್ಲಾ ಬಿಜೆಪಿ ಜಿಲ್ಲಾಧ್ಯಕ್ಷ ರವಿಶಂಕರ್ ಹೆಬ್ಬಾಳ್ಕರ್ ಅವರ ಒಂದು ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆಯನ್ನು ಕೂಡ ಹಮ್ಮಿಕೊಂಡಿರುವಂತದ್ದು. ಅಂದ್ರೆ ದ್ವೇಷ ಭಾಷಣ ಮಸೂದೆ ಏನಿದೆ, ಈ ಒಂದು ಮಸೂದೆಯನ್ನ ಜಾರಿಗೆ ತರಬಾರದು, ಇದನ್ನ ಕಡಿವಾಣ ಕೂಡ ಹಾಕ್ಬೇಕು ಅಂತ ಹೇಳಿ ಒಂದು ಒತ್ತಾಯವನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಅಂದ್ರೆ ಎಲ್ಲೋ ಒಂದ್ ಕಡೆ ಏನು ರಾಜ್ಯ ಸರ್ಕಾರ ವಾಕ್ ಸ್ವಾತಂತ್ರ್ಯವನ್ನ ಕಿತ್ತುಕೊಳ್ಳುವಂತ ಕೆಲಸಕ್ಕೆ ಮುಂದಾಗ್ತಾ ಇದೆ ಅಂತೇಳಿ ಆರೋಪಿಸಿ ಒಂದು ಪ್ರತಿಭಟನೆಯನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ಈ ಒಂದು ಮಸೂದೆಯನ್ನ ಜಾರಿಗೆ ತರಬಾರದು ಅಂತ ಹೇಳಿ ಬಿಜೆಪಿ ನಾಯಕರುಗಳು ಕೂಡ ಇವತ್ತು ಒತ್ತಾಯವನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ತುಮಕೂರು ನಗರ ಶಾಸಕರಂತ GB ಜ್ಯೋತಿ ಗಣೇಶ್ ಅವರು ಕೂಡ ಇದ್ರೆ, ಅವ್ರನ್ನ ಕೂಡ ಮಾತಾಡ್ತಾ ಹೋಗೋಣ. ಸರ್, ಇವತ್ತು ಪ್ರತಿಭಟನೆಯನ್ನು ಕೂಡ ಮಾಡಿದ್ರ, ಏನ್ ಸರ್ ಒತ್ತಾಯ ಅಂತ ನಿಮ್ದು?
ಈ ತಿಂಗಳು ಡಿಸೆಂಬರ್ನಲ್ಲಿ ಏನು 8ನೇ ತಾರೀಕಿಂದ 19ನೇ ತಾರೀಕುವರೆಗೂ ನಡೆದಂತ ಬೆಳಗಾವಿ ಅಧಿವೇಶನದಲ್ಲಿ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಜನರ ಭಾವನೆಗಳನ್ನ ಹತ್ತಿಕ್ಕದಕ್ಕೆ ಏನೊಂದು ದ್ವೇಷ ಭಾಷಣ ಒಂದು ಕಾಯ್ದೆ ತಂದಿದ್ದಾರೆ, ಬಿಲ್, hate speech bill ಅಂತ ತಂದು ಅದನ್ನ ಆಕ್ಟ್ ಆಗಿ ಮಾಡುವಂತ ಪ್ರಕ್ರಿಯೆ ಮಾಡಿದ್ದಾರೆ. ಅಪೋಸಿಷನ್ನಿನ ಒಂದು ವಿರೋಧದಲ್ಲೂ ಕೂಡ ಅದನ್ನೊಂದು ಡಿಸ್ಕಷನ್ ಮಾಡೋಕ್ಕೂ ಬಿಡ್ಲಿಲ್ಲ. ಅದನ್ನ ಹೇಳಿದ್ರು ಒಂದು ಸೆಲೆಕ್ಟ್ ಕಮಿಟಿಗೆ ಹಾಕಿ, ಇದರಲ್ಲಿ ಏನು ತುಂಬಾ ಬಾಧಕಗಳಿದಾವೆ, ಸಾಧಕಗಳಿಗಿನ ಬಾಧಕನೇ ಜಾಸ್ತಿ. ಅದರಲ್ಲಿ ಹೇಳ್ತಾರೆ ಓಪನ್ ಆಗಿ ನಿಂತ್ಕೊಂಡು ಭಾಷಣ ಮಾಡೋದಕ್ಕೆ ಅಲ್ಲೇನಿಲ್ಲ, ನೀವು ಎಲ್ಲಿ ಕೂತ್ಕೊಂಡು ಒಂದು ವಾಟ್ಸ್ಆಪ್ ಚಾಟು, ಸೋಷಿಯಲ್ ಮೀಡಿಯಾದಲ್ಲೂ ಏನೋ ಒಂದು ಬರ್ಕೊಂಡ್ರೆ, ಏನೋ ಒಂದು ಅಭಿಪ್ರಾಯ ಮಂಡಿಸಿದ್ರೆ ಅದರಿಂದ ಯಾರಿಗಾನ ಮನಸ್ಸಿಗೆ ನೋವಾದ್ರೆ ಈ ಕಾನೂನು ಅಪ್ಲೈ ಆಗ್ತದೆ. ಕಾನೂನು ಅಪ್ಲೈ ಆದ್ರೆ ಏನಾಗುತ್ತೆ ಹೇಳಿ, ಅದು ಏನ್ ಫೈನ್ ಇಲ್ಲ, ಅದು ಸಣ್ಣ ಪುಟ್ಟದ್ದು 3 ವರ್ಷ ಜೈಲು. ಈ ರೀತಿ ಒಂದು ಡ್ರ್ಯಾಕೋನಿಯನ್ ಬಿಲ್ ಇದು, ಪೈಶಾಚಿಕ ಒಂದು ಕಾನೂನು ಏನ್ ತಂದಿದ್ದಾರೆ, ಇದರ ವಿರುದ್ಧವಾಗಿ ಭಾರತೀಯ ಜನತಾ ಪಾರ್ಟಿ ರಾಜ್ಯಾದ್ಯಂತ ಇವತ್ತು ಜನಾಂದೋಲನವನ್ನು ಮಾಡ್ತಿದೆ, ಪ್ರತಿಭಟನೆ ಮಾಡ್ತಾ ಇದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ ತಮ್ಮ ವೈಫಲ್ಯಗಳನ್ನ ಮುಚ್ಕೊಳ್ಳೋದಕ್ಕೆ ಈ ಒಂದು ಬಿಲ್ ಅನ್ನ ತಂದಿದೆ. ಫಂಡಮೆಂಟಲ್ ರೈಟ್ ಏನು 12 ಫಂಡಮೆಂಟಲ್ ರೈಟ್ಸ್ಗಳಿದಾವೆ, ಒಂದು ಫ್ರೀಡಮ್ ಆಫ್ ಸ್ಪೀಚ್ ಅನ್ನೋದನ್ನ ಕಿತ್ಕೊಳ್ಳೋವಂತ ಭಾಗ ಇದು. ಅದರಿಂದ ಗವರ್ನರ್ಗೆ ಇದು ಅಂಕಿತ ಹಾಕ್ಬೇಡಿ ಅಂದಿದ್ವಿ ಮತ್ತು ಕೋರ್ಟ್ಗೂ ಕೂಡ ಹೋದ್ರೆ ಖಂಡಿತವಾಗಿಯೂ ಇದು ಎಗೇನ್ಸ್ಟ್ ಫಂಡಮೆಂಟಲ್ ರೈಟ್. ಯಾಕಂದ್ರೆ ಈಗ ಆಲ್ರೆಡಿ ಇದಾವ ಕಾನೂನು, ಭಾರತೀಯ ನ್ಯಾಯ ಸಂಹಿತೆಯನ್ನ ಹಳೆ IPC ಇತ್ತು, ಈಗ BNS ಅಂತಿದೆ, ಇದರಲ್ಲಿ ಎಲ್ಲದನ್ನು ಕೂಡ ಅಡ್ರೆಸ್ ಮಾಡುವಂತ ಇದೆ. ಇವರು ಹೊಸದಾಗಿ ಇದನ್ನ ಉದ್ದೇಶವಾಗಿ ಜನರ ಬಾಯನ್ನೇ ಮುಚ್ಚುವಂತ ಕೆಲಸ ಮಾಡೋದಕ್ಕೆ ಹೊರಟಿದೆ. ಇದನ್ನ ಜನ ವಿರೋಧ ಮಾಡ್ತಾರೆ. ಭಾರತೀಯ ಜನತಾ ಪಾರ್ಟಿ ಇದನ್ನ ಯಾವುದೇ ಕಾರಣಕ್ಕೂ ಊರ್ಜಿತ ಆಗೋದಕ್ಕೆ ಬಿಡೋದಿಲ್ಲ.
ಇದಿಷ್ಟು ಶಾಸಕ ಜ್ಯೋತಿ ಗಣೇಶ್ ಅವರ ಮಾತಾಗಿರ್ತಕ್ಕಂಥದ್ದು. ಅಂದ್ರೆ ಇದನ್ನ ಯಾವುದೇ ಕಾರಣಕ್ಕೂ ಒಂದು ಮಸೂದೆಯನ್ನ ಜಾರಿ ತರೋದಕ್ಕೆ ಬಿಡೋದಿಲ್ಲ, ಇದಕ್ಕೆ ರಾಜ್ಯಪಾಲರು ಕೂಡ ಅಂಕಿತವನ್ನ ಹಾಕಬಾರ್ದು, ಒಂದ್ ವೇಳೆ ಆದ್ರೂ ಕೂಡ ನಾವು ಕೋರ್ಟ್ನ ಮೊರೆ ಹೋಗ್ತೀವಿ ಅನ್ನೋ ಮಾತನ್ನು ಕೂಡ ಹೇಳ್ತಾ ಇರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ರಾಕೇಶ್ ಗುಳೆ ಜೊತೆ ಜಗದಿ, republic kannada, Tumakuru.
ಭಾಷಣ ವಿರೋಧಿ ಬಿಲ್ ವಿಚಾರ ಇದೆಯಲ್ಲ, ಭಾರಿ ಚರ್ಚೆ ಆಗ್ತಾ ಇದೆ. ಬಿಜೆಪಿ ಇದನ್ನ ಖಂಡಾತುಂಡವಾಗಿ ನಮ್ಮನ್ನ ಹೆಣೆಯುವಂತ ಪ್ರಯತ್ನ ಅನ್ನೋದನ್ನ ಹೇಳ್ತಾ ಇದೆ. ತುಮಕೂರಿನ ಡಿಸಿ ಕಚೇರಿ ಮುಂಭಾಗವೂ ಕೂಡ ಬಿಜೆಪಿ ಇವತ್ತು ಪ್ರತಿಭಟನೆಯನ್ನ ಮಾಡಿದೆ. ಈ ಕುರಿತಾಗಿ ಒಂದು ಲೈವ್ ವರದಿಯೊಂದಿಗೆ ನಮ್ಮ ಪ್ರತಿನಿಧಿ ಈ ಸ್ಟೋರಿ ನೋಡಿ.
ರಾಜ್ಯದಲ್ಲಿ ದ್ವೇಷ ಭಾಷಣ ಮಸೂದೆಯನ್ನ ಜಾರಿ ತರಬೇಕು ಅಂತೇಳಿ ಈಗ ರಾಜ್ಯ ಸರ್ಕಾರ ಮುಂದಾಗಿರ್ತಕ್ಕಂಥದ್ದು. ಇದನ್ನ ವಿರೋಧಿಸಿ ಇವತ್ತು ತುಮಕೂರಿನಲ್ಲಿ ತುಮಕೂರು ಜಿಲ್ಲಾ ಬಿಜೆಪಿ ವತಿಯಿಂದ ಪ್ರತಿಭಟನೆ ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ತುಮಕೂರಿನ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ಕೂಡ ಮಾಡ್ತಾ ಇರುವಂತದ್ದು ದೃಶ್ಯಗಳು ಗಮನಿಸಬಹುದು. ತುಮಕೂರು ನಗರ ಶಾಸಕ GB ಜ್ಯೋತಿ ಗಣೇಶ್ ಮತ್ತು ತುಮಕೂರು ಗ್ರಾಮಾಂತರ ಶಾಸಕ ಸುರೇಶ್ ಗೌಡ ಹಾಗೂ ತುಮಕೂರು ಜಿಲ್ಲಾ ಬಿಜೆಪಿ ಜಿಲ್ಲಾಧ್ಯಕ್ಷ ರವಿಶಂಕರ್ ಹೆಬ್ಬಾಕ ಅವರ ಒಂದು ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆ ಕೂಡ ಹಮ್ಮಿಕೊಂಡಿರುವಂತದ್ದು. ಅಂದ್ರೆ ದ್ವೇಷ ಭಾಷಣ ಮಸೂದೆ ಏನಿದೆ, ಈ ಒಂದು ಮಸೂದೆಯನ್ನ ಜಾರಿಗೆ ತರಬಾರದು, ಇದನ್ನ ಕಡಿವಾಣ ಕೂಡ ಹಾಕ್ಬೇಕು ಅಂತ ಹೇಳಿ ಒಂದು ಒತ್ತಾಯವನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಅಂದ್ರೆ ಎಲ್ಲೋ ಒಂದ್ ಕಡೆ ಏನು ರಾಜ್ಯ ಸರ್ಕಾರ ವಾಕ್ ಸ್ವಾತಂತ್ರ್ಯವನ್ನ ಕಿತ್ತುಕೊಳ್ಳುವಂತ ಕೆಲಸಕ್ಕೆ ಮುಂದಾಗ್ತಾ ಇದೆ ಅಂತೇಳಿ ಆರೋಪಿಸಿ ಒಂದು ಪ್ರತಿಭಟನೆಯನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ಈ ಒಂದು ಮಸೂದೆಯನ್ನ ಜಾರಿಗೆ ತರಬಾರದು ಅಂತ ಹೇಳಿ ಬಿಜೆಪಿ ನಾಯಕರುಗಳು ಕೂಡ ಇವತ್ತು ಒತ್ತಾಯವನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ತುಮಕೂರು ನಗರ ಶಾಸಕರಂತ GB ಜ್ಯೋತಿ ಗಣೇಶ್ ಅವರು ಕೂಡ ಇದ್ರೆ, ಅವ್ರನ್ನ ಕೂಡ ಮಾತಾಡ್ತಾ ಹೋಗೋಣ. ಸರ್, ಇವತ್ತು ಪ್ರತಿಭಟನೆಯನ್ನು ಕೂಡ ಮಾಡಿದ್ರ, ಏನ್ ಸರ್ ಒತ್ತಾಯ ಏನ್ ಸರ್ ನಿಮ್ದು?
ಈ ತಿಂಗಳು ಡಿಸೆಂಬರ್ನಲ್ಲಿ ಏನು 8ನೇ ತಾರೀಕಿಂದ 19ನೇ ತಾರೀಕುವರೆಗೂ ನಡೆದಂತ ಬೆಳಗಾವಿ ಅಧಿವೇಶನದಲ್ಲಿ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಜನರ ಭಾವನೆಗಳನ್ನ ಹತ್ತಿಕ್ಕದಕ್ಕೆ ಏನೊಂದು ದ್ವೇಷ ಭಾಷಣ ಒಂದು ಕಾಯ್ದೆ ತಂದಿದ್ದಾರೆ, ಬಿಲ್, hate speech bill ಅಂತ ತಂದು ಅದನ್ನ ಆಕ್ಟ್ ಆಗಿ ಮಾಡುವಂತ ಪ್ರಕ್ರಿಯೆ ಮಾಡಿದ್ದಾರೆ. ಅಪೋಸಿಷನ್ನಿನ ಒಂದು ವಿರೋಧದಲ್ಲೂ ಕೂಡ ಅದನ್ನೊಂದು ಡಿಸ್ಕಷನ್ ಮಾಡೋಕ್ಕೂ ಬಿಡ್ಲಿಲ್ಲ. ಅದನ್ನ ಹೇಳಿದ್ರು ಒಂದು ಸೆಲೆಕ್ಟ್ ಕಮಿಟಿಗೆ ಹಾಕಿ, ಇದರಲ್ಲಿ ಏನು ತುಂಬಾ ಬಾಧಕಗಳಿದಾವೆ, ಸಾಧಕಗಳಿಗಿನ ಬಾಧಕನೇ ಜಾಸ್ತಿ. ಅದರಲ್ಲಿ ಹೇಳ್ತಾರೆ ಓಪನ್ ಆಗಿ ನಿಂತ್ಕೊಂಡು ಭಾಷಣ ಮಾಡೋದಕ್ಕೆ ಅಲ್ಲೇನಿಲ್ಲ, ನೀವು ಎಲ್ಲಿ ಕೂತ್ಕೊಂಡು ಒಂದು ವಾಟ್ಸ್ಆಪ್ ಚಾಟು, ಸೋಷಿಯಲ್ ಮೀಡಿಯಾದಲ್ಲೂ ಏನೋ ಒಂದು ಬರ್ಕೊಂಡ್ರೆ, ಏನೋ ಒಂದು ಅಭಿಪ್ರಾಯ ಮಂಡಿಸಿದ್ರೆ ಅದರಿಂದ ಯಾರಿಗಾನ ಮನಸ್ಸಿಗೆ ನೋವಾದ್ರೆ ಈ ಕಾನೂನು ಅಪ್ಲೈ ಆಗ್ತದೆ. ಕಾನೂನು ಅಪ್ಲೈ ಆದ್ರೆ ಏನಾಗುತ್ತೆ ಹೇಳಿ? ಅದು ಏನ್ ಫೈನ್ ಇಲ್ಲ, ಅದು ಸಣ್ಣ ಪುಟ್ಟದ್ದು, 3 ವರ್ಷ ಜೈಲು. ಈ ರೀತಿ ಒಂದು ಡ್ರ್ಯಾಕೋನಿಯನ್ ಬಿಲ್ ಇದು, ಪೈಶಾಚಿಕ ಒಂದು ಕಾನೂನು ಏನ್ ತಂದಿದ್ದಾರೆ, ಇದರ ವಿರುದ್ಧವಾಗಿ ಭಾರತೀಯ ಜನತಾ ಪಾರ್ಟಿ ರಾಜ್ಯಾದ್ಯಂತ ಇವತ್ತು ಜನಾಂದೋಲನವನ್ನು ಮಾಡ್ತಿದೆ, ಪ್ರತಿಭಟನೆ ಮಾಡ್ತಾ ಇದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ ತಮ್ಮ ವೈಫಲ್ಯಗಳನ್ನ ಮುಚ್ಕೊಳ್ಳೋದಕ್ಕೆ ಈ ಒಂದು ಬಿಲ್ ಅನ್ನ ತಂದಿದೆ. ಫಂಡಮೆಂಟಲ್ ರೈಟ್ ಏನು 12 ಫಂಡಮೆಂಟಲ್ ರೈಟ್ಸ್ಗಳಿದಾವೆ, ಒಂದು ಫ್ರೀಡಮ್ ಆಫ್ ಸ್ಪೀಚ್ ಅನ್ನೋದನ್ನ ಕಿತ್ಕೊಳ್ಳೋವಂತ ಭಾಗ ಇದು. ಅದರಿಂದ ಗವರ್ನರ್ಗೆ ಇದು ಅಂಕಿತ ಹಾಕ್ಬೇಡಿ ಅಂದಿದ್ವಿ ಮತ್ತು ಕೋರ್ಟ್ಗೂ ಕೂಡ ಹೋದ್ರೆ ಖಂಡಿತವಾಗಿಯೂ ಇದು ಎಗೇನ್ಸ್ಟ್ ಫಂಡಮೆಂಟಲ್ ರೈಟ್. ಯಾಕಂದ್ರೆ ಈಗ ಆಲ್ರೆಡಿ ಇದಾವ ಕಾನೂನು, ಭಾರತೀಯ ನ್ಯಾಯ ಸಂಹಿತೆಯನ್ನ ಹಳೆ IPC ಇತ್ತು, ಈಗ BNS ಅಂತಿದೆ, ಇದರಲ್ಲಿ ಎಲ್ಲದನ್ನು ಕೂಡ ಅಡ್ರೆಸ್ ಮಾಡುವಂತ ಇದೆ. ಇವರು ಹೊಸದಾಗಿ ಇದನ್ನ ಉದ್ದೇಶವಾಗಿ ಜನರ ಬಾಯನ್ನೇ ಮುಚ್ಚುವಂತ ಕೆಲಸ ಮಾಡೋದಕ್ಕೆ ಹೊರಟಿದೆ. ಇದನ್ನ ಜನ ವಿರೋಧ ಮಾಡ್ತಾರೆ. ಭಾರತೀಯ ಜನತಾ ಪಾರ್ಟಿ ಇದನ್ನ ಯಾವುದೇ ಕಾರಣಕ್ಕೂ ಊರ್ಜಿತ ಆಗೋದಕ್ಕೆ ಬಿಡೋದಿಲ್ಲ.
ಇದಿಷ್ಟು ಶಾಸಕ ಜ್ಯೋತಿ ಗಣೇಶ್ ಅವರ ಮಾತಾಗಿರ್ತಕ್ಕಂಥದ್ದು. ಅಂದ್ರೆ ಇದನ್ನ ಯಾವುದೇ ಕಾರಣಕ್ಕೂ ಒಂದು ಮಸೂದೆಯನ್ನ ಜಾರಿ ತರೋದಕ್ಕೆ ಬಿಡೋದಿಲ್ಲ, ಇದಕ್ಕೆ ರಾಜ್ಯಪಾಲರು ಕೂಡ ಅಂಕಿತವನ್ನ ಹಾಕಬಾರ್ದು, ಒಂದ್ ವೇಳೆ ಆದ್ರೂ ಕೂಡ ನಾವು ಕೋರ್ಟ್ನ ಮೊರೆ ಹೋಗ್ತೀವಿ ಅನ್ನೋ ಮಾತನ್ನು ಕೂಡ ಹೇಳ್ತಾ ಇರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ರಾಕೇಶ್ ಗುಳೆ ಜೊತೆ ಜಗದೀಶ್, republic kannada, Tumakuru.
ಭಾಷಣ ವಿರೋಧಿ ಬಿಲ್ ವಿಚಾರ ಇದೆಯಲ್ಲ, ಭಾರಿ ಚರ್ಚೆ ಆಗ್ತಾ ಇದೆ. ಬಿಜೆಪಿ ಇದನ್ನ ಖಂಡಾತುಂಡವಾಗಿ ನಮ್ಮನ್ನ ಹೆಣೆಯುವಂತ ಪ್ರಯತ್ನ ಅನ್ನೋದನ್ನ ಹೇಳ್ತಾ ಇದೆ. ತುಮಕೂರಿನ ಡಿಸಿ ಕಚೇರಿ ಮುಂಭಾಗವೂ ಕೂಡ ಬಿಜೆಪಿ ಇವತ್ತು ಪ್ರತಿಭಟನೆಯನ್ನ ಮಾಡಿದೆ. ಈ ಕುರಿತಾಗಿ ಒಂದು ಲೈವ್ ವರದಿಯೊಂದಿಗೆ ನಮ್ಮ ಪ್ರತಿನಿಧಿ ಈ ಸ್ಟೋರಿ ನೋಡಿ.
ರಾಜ್ಯದಲ್ಲಿ ದ್ವೇಷ ಭಾಷಣ ಮಸೂದೆಯನ್ನ ಜಾರಿ ತರಬೇಕು ಅಂತ ಹೇಳಿ ಈಗ ರಾಜ್ಯ ಸರ್ಕಾರ ಮುಂದಾಗಿರ್ತಕ್ಕಂಥದ್ದು. ಇದನ್ನ ವಿರೋಧಿಸಿ ಇವತ್ತು ತುಮಕೂರಿನಲ್ಲಿ ತುಮಕೂರು ಜಿಲ್ಲಾ ಬಿಜೆಪಿ ವತಿಯಿಂದ ಪ್ರತಿಭಟನೆ ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ತುಮಕೂರಿನ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ಕೂಡ ಮಾಡ್ತಾ ಇರುವಂತದ್ದು ದೃಶ್ಯಗಳಲ್ಲಿ ಗಮನಿಸಬಹುದು. ತುಮಕೂರು ನಗರ ಶಾಸಕ GB ಜ್ಯೋತಿ ಗಣೇಶ್ ಮತ್ತೆ ತುಮಕೂರು ಗ್ರಾಮಾಂತರ ಶಾಸಕ ಸುರೇಶ್ ಗೌಡ ಹಾಗೂ ತುಮಕೂರು ಜಿಲ್ಲಾ ಬಿಜೆಪಿ ಜಿಲ್ಲಾಧ್ಯಕ್ಷ ರವಿಶಂಕರ್ ಹೆಬ್ಬಾಕ ಅವರ ಒಂದು ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆಯನ್ನು ಕೂಡ ಹಮ್ಮಿಕೊಂಡಿರುವಂತದ್ದು. ಅಂದ್ರೆ ದ್ವೇಷ ಭಾಷಣ ಮಸೂದೆ ಏನಿದೆ, ಈ ಒಂದು ಮಸೂದೆಯನ್ನ ಜಾರಿಗೆ ತರಬಾರದು, ಇದನ್ನ ಕಡಿವಾಣ ಕೂಡ ಹಾಕ್ಬೇಕು ಅಂತ ಹೇಳಿ ಒಂದು ಒತ್ತಾಯವನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಅಂದ್ರೆ ಎಲ್ಲೋ ಒಂದ್ ಕಡೆ ಏನು ರಾಜ್ಯ ಸರ್ಕಾರ ವಾಕ್ ಸ್ವಾತಂತ್ರ್ಯವನ್ನ ಕಿತ್ತುಕೊಳ್ಳುವಂತ ಕೆಲಸಕ್ಕೆ ಮುಂದಾಗ್ತಾ ಇದೆ ಅಂತೇಳಿ ಆರೋಪಿಸಿ ಒಂದು ಪ್ರತಿಭಟನೆಯನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ಈ ಒಂದು ಮಸೂದೆಯನ್ನ ಜಾರಿಗೆ ತರಬಾರದು ಅಂತ ಹೇಳಿ ಬಿಜೆಪಿ ನಾಯಕರು ಕೂಡ ಇವತ್ತು ಒತ್ತಾಯವನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ತುಮಕೂರು ನಗರ ಶಾಸಕರಂತ GB ಜ್ಯೋತಿ ಗಣೇಶ್ ಅವರು ಕೂಡ ಇದ್ರೆ, ಅವ್ರನ್ನ ಕೂಡ ಮಾತಾಡ್ತಾ ಹೋಗೋಣ. ಸರ್, ಇವತ್ತು ಪ್ರತಿಭಟನೆಯನ್ನು ಕೂಡ ಮಾಡಿದ್ರ, ಏನ್ ಸರ್ ಒತ್ತಾಯ ಅಂತ ನಿಮ್ದು?
ಈ ತಿಂಗಳು ಡಿಸೆಂಬರ್ನಲ್ಲಿ ಏನು 8ನೇ ತಾರೀಕಿಂದ 19ನೇ ತಾರೀಕುವರೆಗೂ ನಡೆದಂತ ಬೆಳಗಾವಿ ಅಧಿವೇಶನದಲ್ಲಿ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಜನರ ಭಾವನೆಗಳನ್ನ ಹತ್ತಿಕ್ಕದಕ್ಕೆ ಏನೊಂದು ದ್ವೇಷ ಭಾಷಣ ಒಂದು ಕಾಯ್ದೆ ತಂದಿದ್ದಾರೆ, ಬಿಲ್, hate speech bill ಅಂತ ತಂದು ಅದನ್ನ ಆಕ್ಟ್ ಆಗಿ ಮಾಡುವಂತ ಪ್ರಕ್ರಿಯೆ ಮಾಡಿದ್ದಾರೆ. ಅಪೋಸಿಷನ್ನಿನ ಒಂದು ವಿರೋಧದಲ್ಲೂ ಕೂಡ ಅದನ್ನೊಂದು ಡಿಸ್ಕಷನ್ ಮಾಡೋಕ್ಕೂ ಬಿಡ್ಲಿಲ್ಲ. ಅದನ್ನ ಹೇಳಿದ್ರು ಒಂದು ಸೆಲೆಕ್ಟ್ ಕಮಿಟಿಗೆ ಹಾಕಿ, ಇದರಲ್ಲಿ ಏನು ತುಂಬಾ ಬಾಧಕಗಳಿದಾವೆ, ಸಾಧಕಗಳಿಗಿನ ಬಾಧಕನೇ ಜಾಸ್ತಿ. ಅದರಲ್ಲಿ ಹೇಳ್ತಾರೆ ಓಪನ್ ಆಗಿ ನಿಂತ್ಕೊಂಡು ಭಾಷಣ ಮಾಡೋದಕ್ಕೆ ಅಲ್ಲೇನಿಲ್ಲ, ನೀವು ಎಲ್ಲಿ ಕೂತ್ಕೊಂಡು ಒಂದು ವಾಟ್ಸ್ಆಪ್ ಚಾಟು, ಸೋಷಿಯಲ್ ಮೀಡಿಯಾದಲ್ಲೂ ಏನೋ ಒಂದು ಬರ್ಕೊಂಡ್ರೆ, ಏನೋ ಒಂದು ಅಭಿಪ್ರಾಯ ಮಂಡಿಸಿದ್ರೆ ಅದರಿಂದ ಯಾರಿಗಾನ ಮನಸ್ಸಿಗೆ ನೋವಾದ್ರೆ ಈ ಕಾನೂನು ಅಪ್ಲೈ ಆಗ್ತದೆ. ಕಾನೂನು ಅಪ್ಲೈ ಆದ್ರೆ ಏನಾಗುತ್ತೆ ಹೇಳಿ? ಅದು ಏನ್ ಫೈನ್ ಇಲ್ಲ, ಅದು ಸಣ್ಣ ಪುಟ್ಟದ್ದು 3 ವರ್ಷ ಜೈಲು. ಈ ರೀತಿ ಒಂದು ಡ್ರ್ಯಾಕೋನಿಯನ್ ಬಿಲ್ ಇದು, ಪೈಶಾಚಿಕ ಒಂದು ಕಾನೂನು ಏನ್ ತಂದಿದ್ದಾರೆ. ಇದರ ವಿರುದ್ಧವಾಗಿ ಭಾರತೀಯ ಜನತಾ ಪಾರ್ಟಿ ರಾಜ್ಯಾದ್ಯಂತ ಇವತ್ತು ಜನಾಂದೋಲನವನ್ನು ಮಾಡ್ತಿದೆ, ಪ್ರತಿಭಟನೆ ಮಾಡ್ತಾ ಇದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ ತಮ್ಮ ವೈಫಲ್ಯಗಳನ್ನ ಮುಚ್ಕೊಳ್ಳೋದಕ್ಕೆ ಈ ಒಂದು ಬಿಲ್ ಅನ್ನ ತಂದಿದೆ. ಫಂಡಮೆಂಟಲ್ ರೈಟ್ ಏನು 10-12 ಫಂಡಮೆಂಟಲ್ ರೈಟ್ಸ್ಗಳಿದಾವೆ, ಒಂದು ಫ್ರೀಡಮ್ ಆಫ್ ಸ್ಪೀಚ್ ಅನ್ನೋದನ್ನ ಕಿತ್ಕೊಳ್ಳೋವಂತ ಭಾಗ ಇದು. ಅದರಿಂದ ಗವರ್ನರ್ಗೆ ಇದು ಅಂಕಿತ ಹಾಕ್ಬೇಡಿ ಅಂದಿದ್ವಿ ಮತ್ತು ಕೋರ್ಟ್ಗೂ ಕೂಡ ಹೋದ್ರೆ ಖಂಡಿತವಾಗಿಯೂ ಇದು ಎಗೇನ್ಸ್ಟ್ ಫಂಡಮೆಂಟಲ್ ರೈಟ್. ಯಾಕಂದ್ರೆ ಈಗ ಆಲ್ರೆಡಿ ಇದಾವ ಕಾನೂನು, ಭಾರತೀಯ ನ್ಯಾಯ ಸಂಹಿತೆಯನ್ನ ಹಳೆ IPC ಇತ್ತು, ಈಗ BNS ಅಂತಿದೆ, ಇದರಲ್ಲಿ ಎಲ್ಲದನ್ನು ಕೂಡ ಅಡ್ರೆಸ್ ಮಾಡುವಂತ ಇದೆ. ಇವರು ಹೊಸದಾಗಿ ಇದನ್ನ ಉದ್ದೇಶವಾಗಿ ಜನರ ಬಾಯನ್ನೇ ಮುಚ್ಚುವಂತ ಕೆಲಸ ಮಾಡೋದಕ್ಕೆ ಹೊರಟಿದೆ. ಇದನ್ನ ಜನ ವಿರೋಧ ಮಾಡ್ತಾರೆ. ಭಾರತೀಯ ಜನತಾ ಪಾರ್ಟಿ ಇದನ್ನ ಯಾವುದೇ ಕಾರಣಕ್ಕೂ ಊರ್ಜಿತ ಆಗೋದಕ್ಕೆ ಬಿಡೋದಿಲ್ಲ.
ಇದಿಷ್ಟು ಶಾಸಕ ಜ್ಯೋತಿ ಗಣೇಶ್ ಅವರ ಮಾತಾಗಿರ್ತಕ್ಕಂಥದ್ದು. ಅಂದ್ರೆ ಇದನ್ನ ಯಾವುದೇ ಕಾರಣಕ್ಕೂ ಒಂದು ಮಸೂದೆಯನ್ನ ಜಾರಿ ತರೋದಕ್ಕೆ ಬಿಡೋದಿಲ್ಲ, ಇದಕ್ಕೆ ರಾಜ್ಯಪಾಲರು ಕೂಡ ಅಂಕಿತವನ್ನ ಹಾಕಬಾರ್ದು, ಒಂದ್ ವೇಳೆ ಆದ್ರೂ ಕೂಡ ನಾವು ಕೋರ್ಟ್ನ ಮೊರೆ ಹೋಗ್ತೀವಿ ಅನ್ನೋ ಮಾತನ್ನು ಕೂಡ ಹೇಳ್ತಾ ಇರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ರಾಕೇಶ್ ಗುಳೆ ಜೊತೆ ಜಗದಿ, republic kannada, Tumkur.